ನಮ್ಮ ಬೈಂದೂರಿನ ದೇವದುರ್ಲಭವಂತ ಕಾರ್ಯಕರ್ತರ ಒಂದು ಪರಿಶ್ರಮದಿಂದ ಬೂತ್ ವರ್ಗದು ಕೂಡ ತುಂಬ ಒಳ್ಳೆಯ ಒಂದು ಚುನಾವಣೆ ಪ್ರಚಾರ ಆಗಿದೆ. ಇವತ್ತು ಫೈನಲ್ ಟಚ್ ಅಪ್ಪು ಕೊಲ್ಲೂರು ಮೂಕಾಂಬಿಕಾ ತಾಯಿಯ ಒಂದು ಸನ್ನಿಧಾನದಲ್ಲಿ ಪೂಜ್ಯ ತಂದೆಯವರಂಥ ಯಡಿಯೂರಪ್ಪನವರು, ಸನ್ಮಾನಿಸಿದ ಅಣ್ಣಾಮಲೈ ಸಾಹೇಬರು, ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಶಾಸಕರಂಥ ಗಂಟೆಹೊಳೆ ಅವರ, ದೀಪಕ್ ಶೆಟ್ಟರ್ ಅವರ ನೇತೃತ್ವದಲ್ಲಿ ಪೂಜೆನ ಮುಗಿಸ್ಕೊಂಡು ಈಗ ತಾನೇ ರೋಡ್ ಶೋ ಶುರುವಾಗ್ತಾ ಇದೆ. ತುಂಬ ಒಳ್ಳೆಯ ಒಂದು ಉತ್ಸಾಹದಲ್ಲಿದ್ದಾರೆ. ನಮ್ಮ ಬೈಂದೂರು ಕ್ಷೇತ್ರ ಮತದಾರ ಬಂಧುಗಳು ಯಾವತ್ತೂ ಕೂಡ ತನ್ನ ಸ್ವಾಭಿಮಾನ, ದೇಶ ಮುಖ್ಯ ಅಂತೇಳಿ ಚಿಂತನೆ ಮಾಡುವಂಥ ಮತದಾರ ಬಂಧುಗಳಿದ್ದಾರೆ. ಮತ್ತೊಮ್ಮೆ ಈ ದೇಶದ ಭವಿಷ್ಯಕ್ಕೋಸ್ಕರ ಭವ್ಯ ಶ್ರೀರಾಮನ ಪಟ್ಟಾಧಿಕಾರ ಅಯೋಧ್ಯೆಯಲ್ಲಿ ಆಗಿದೆ, ಮರು ಪಟ್ಟಾಧಿಕಾರ ಆಗಿದೆ. ಆ ಪಟ್ಟಾಧಿಕಾರ ಮಾಡಿದಂಥ ಮೋದಿಜಿಯವ್ರನ್ನ ಮತ್ತೊಮ್ಮೆ ಮೂರನೇ ಬಾರಿಗೆ ದೇಶದ ಪ್ರಧಾನಮಂತ್ರಿಗಳಾಗಿ ಪಟ್ಟಾಧಿಕಾರವನ್ನು ಮಾಡಬೇಕು ಅಂತೇಳಿ ನಮ್ಮ ಮತದಾರ ಬಂಧುಗಳು ಈಗಾಗಲೇ ಸಂಕಲ್ಪವನ್ನು ಮಾಡಿದ್ದಾರೆ.
ರಾಹುಲ್ ಗಾಂಧಿ ಅವರು
ನಿನ್ನೆ ಪ್ರಚಾರ ಮಾಡಿ ಹೋಗಿದ್ದಾರೆ ಕ್ಷೇತ್ರದಲ್ಲಿ.
ನಿನ್ನೆ ಗೌರವಾನ್ವಿತ ರಾಹುಲ್ ಗಾಂಧಿಯವರು ಕ್ಲಿಯರೆನ್ಸ್ ಮಾಡಿಸಿ ರೋಡು. ರಾಹುಲ್ ಗಾಂಧಿಯವರು ನಿನ್ನೆ ಶಿವಮೊಗ್ಗ ಬಂದಿದ್ರು. ಸಹಜ, ಒಂದೊಂದು ಪಕ್ಷದ ಪ್ರಮುಖರು ಅವ್ರು ಬರ್ತಾರೆ, ಅವ್ರ ಪಕ್ಷದ ಪರವಾಗಿ ಪ್ರಚಾರಕ್ಕೋಸ್ಕರ ಬರ್ತಾರೆ. ಹಾಗೆ ಅವ್ರ ಪಕ್ಷದ ಪ್ರಮುಖರು ರಾಹುಲ್ ಗಾಂಧಿಯವರು ಕೂಡ ಬಂದಿದ್ದಾರೆ.
ಎಫೆಕ್ಟ್ ಬೀಳುತ್ತಾ ಬಿಜೆಪಿ ಮೇಲೆ ಅಂತ ಹೇಳಿ, ಲೀಡ್ ಮೇಲೆ ಅಲ್ಲೇ
ನಮ್ಮ ಮೇಲೆ ಎಫೆಕ್ಟ್ ಬೀಳುತ್ತೆ ಅನ್ನೋಕ್ಕಿಂತ ನಾವು ಯಾವುದೇ ಚುನಾವಣೆಯನ್ನ ನಮ್ಮ ಗಂಭೀರವಾಗಿ ತೆಗೆದುಕೊಳ್ತೀವಿ ಸರ್. ಯಾವುದೋ ಹಗುರ ತೆಗೆದುಕೊಳ್ಳೋ ಪ್ರಶ್ನೆನೇ ಇಲ್ಲ. ಯುದ್ಧದ ರೀತಿಯಲ್ಲಿ ನಾವು ತೆಗೆದುಕೊಳ್ತೀವಿ, ಅದನ್ನು ಯಶಸ್ವಿಯಾಗಿ ನಾವು ಎದುರಿಸ್ತೀವಿ ಸರ್.
ಈ ನವದುರ್ಗೆಯರ ಮೂಲಕ ಮೊದಲ ಮತದಾನ ಒಂಬತ್ತು ಮಂದಿ ಮಹಿಳೆಯರ ಮೂಲಕ ಆ ಥರ ಏನೋ ಕಾನ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಬೈಂದೂರಿನಲ್ಲಿ.
ಆ ಆ ಥರ ಇದೆ ನಮ್ಮದು. ಫಸ್ಟ್ ಕಮ್ ಫಸ್ಟ್ ಒಂದು ನೂರು ಒಂದೊಂದು ಬೂತಲ್ಲೂ ಕೂಡ ಮತವನ್ನು ಹಾಕ್ಸ್ಲಿಕ್ಕೆ ಏನು ಬೇಕು ಆ ದಿಕ್ಕಲ್ಲಿ ಎಲ್ಲ ಪ್ರಯತ್ನ ಮಾಡಿದೆ. Thank you. ಬಂದರು ಯಡಿಯೂರು ಸಾಹೇಬ್ರು ಬಂದರು.
ಬರ್ತಾರಾ? ಇಲ್ಲಿ ಬರ್ತಾರಾ
ಆಯ್ತು ಆಯ್ತು.
ಇಲ್ಲಿ ಒಂದು.
ಕಟ್ಟಾ ಹಿಂದುತ್ವವಾದಿ ಸನ್ಮಾನಿಸಿದ ಈಶ್ವರಪ್ಪನವ್ರನ್ನ ಜೊತೆ ಇದ್ದಂಥವ್ರು. ಆದರೆ ಅವ್ರಿಗೆ ಗೊತ್ತಾಯ್ತಿದ್ದು ಪೊಳ್ಳು ಹಿಂದುತ್ವವಾದಿ, ನಿಜವಾದ ಒಂದು ಹಿಂದುತ್ವ ಅಂದರೆ ಅದು ಮೋದಿಜಿಯವರು, ಕಮಲ್ದವು, ಬಿ ಜೆ ಪಿ ಅಂತೇಳಿ ಮತ್ತೊಮ್ಮೆ ಶಕ್ತಿ ತುಂಬಲಿಕ್ಕೋಸ್ಕರ ನಮ್ಮ ಶ್ರೀಧರ್ ಬಿಜ್ಜೂರವ್ರು ಬಂದಿರೋ ನಮಗೆ ಬೈಂದೂರು ಕ್ಷೇತ್ರದಲ್ಲಿ ಒಂದು ಆನೆ ಬಲ ಬಂದಂಗೆ ಆಗಿದೆ ಅಂತೇಳಿ ನಾನು ಅಭಿಮಾನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಸರ್.
ಈ ರಾಷ್ಟ್ರಭಕ್ತ ಬಳಗ ಏನಾಗುತ್ತೆ? ಶ್ರೀಧರ್ ಬಿಜೂರೇ ಬಂದರು, ರಾಷ್ಟ್ರಭಕ್ತ ಬಳಗ.
ಪಾಪ ಈಗ ಸುಮಾರು ಇಪ್ಪತ್ತು ಜನ ಸ್ವತಂತ್ರ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದಾರೆ. ಅದ್ರ ಪಾಪ ಸಹಜವಾಗಿ ಅವರು ಕೂಡ ಸ್ಪರ್ಧೆ ಮಾಡಿದ್ದಾರೆ. ಮತದಾರರು ರಾಷ್ಟ್ರೀಯ ವಿಚಾರಗಳನ್ನ, ರಾಷ್ಟ್ರೀಯತೆ ವಿಚಾರದಲ್ಲಿ ಕೆಲಸವನ್ನು ಮಾಡಿದಂಥ ಮೋದಿಜಿಯವರು ಬಿ ಜೆ ಪಿಗೆ ಮತವನ್ನು ಹಾಕ್ತಾರೆ.